ಸರ್, ತಮ್ಮ ಹೆಸರು?
ಮಂಜೆ ಮಾಸ್ಟರ್ ಅಂತ ಸರ್ ನಾನು.
ಮಂಜಯ್ಯ ಮಾಸ್ಟ್ರು.
ಅರಕಲಗೂಡು ತಾಲೂಕು, ಹಾಸನ ಡಿಸ್ಟಿಕ್ಕು.
ಹಾಂ ಹಾಂ. ನೀವೇನು ಸರ್ ಬರೀ ಬೀಜ ರೋಡ್ ಸಾಕದಾ?
ಎಲ್ಲ ಥರ ಬ್ರೀಡ್ಗಳನ್ನ ಪ್ರೊಡ್ಯೂಸ್ ಮಾಡೋದು.
ಎಲ್ಲ ಬ್ರೀಡ್ಗಳು ಇದೆಯಾ?
ಎಲ್ಲ ಬ್ರೀಡ್ಗಳು, ಮಲೆನಾಡು ಗಿಡ್ಡ, ಹಳ್ಳಿಕಾರು, ಗಿರ್ರು, HF, Murrah ಕೋಣ, ನಾಟಿ ಕೋಣ.
ಯಾವುದಿದೆ? ಹಾಂ, ಓಕೆ. ಹಾಂ ಹಾಂ. ನೀವೇ ಬಿಡ್ತೀರಾ ಎಲ್ಲ ಹೋರಿಗಳು?
ನಾನು ಬಿಡ್ತೀನಿ, ನಮ್ಮ ತಮ್ಮ ಹುಡುಗನ ಮನೆ ಇದ್ದಾನೆ, ಅವನು ಬಿಡ್ತೇನೆ ತಮ್ಮ.
ಹಾಂ ಹಾಂ ಹಾಂ. ನೀವು ಕೆಲ್ಸಕ್ಕೆ ಹೋಗ್ಕೊಂಡು ಇದನ್ನು ಮಾಡ್ತಾಯಿದ್ದೀರಾ ನಿರ್ವಹಣೆ. ಎಷ್ಟು ವರ್ಷ ಮಾಡ್ತಾಯಿದ್ದೀರಾ?
ಸರ್, ಅಲ್ಲ, ಒಂದು 6 ವರ್ಷ ಆಯಿತು.
6 ವರ್ಷ. ಹಾಂ ಹಾಂ ಹಾಂ. ಸರ್, ಇದು ಓರಿ ಎಲ್ಲಿ ತಂದಿದ್ದು ನೀವು?
ಇದು ಇಲ್ಲೇ ಹಂದಿಗೂಡು, ಹಂದಿಗೂಡು, ಹಂದಿಗುಡ್ಡೆ ಲೋಕೇಶ್ವರ ಮನೆಯಿಂದ ಸ್ವಲ್ಪ ಮುಂದೆ ಇದೆಯಲ್ಲ, ಹನುಮಂತರಾಜ್.
ಹಾಂ, ಹಂದಿಗುಟ್ಟೆ ಎಲ್ಲಿ ರಾಜಣ್ಣ ಅವ್ರದಾ? ಲೋಕೇಶ್ ಹಾಂ ಹಾಂ ಹಾಂ. ಸೋಲ್ದೇವನಹಳ್ಳಿ. ಹಾಂ ಹಾಂ ಹಾಂ.
ಹನುಮಂತ ಹನುಮಂತ.
ಎಷ್ಟು ವರ್ಷನೇ ತಂದ್ರಿ ನೀವು? ತಂದು ತೊಗೊಂಡಾಗ?
ಸರ್, 9 ತಿಂಗಳ ಕರ ತಗೊಂಡೋಗಿದ್ದು.
ಓ, ಇನ್ನೂ ಅಲ್ಲಾಗಿರ್ಲಾಗ.
ಅಲ್ಲಾಗಿದೆ.
ಹ್ಞೂ ಹ್ಞೂ. ಇವಾಗ ಎಷ್ಟು ವಯಸ್ಸಾಗಿದೆ?
ಈಗ 4 ವರ್ಷ ಆಯ್ತು ಸರ್.
4 ವರ್ಷ. ಒಂದು ಕಡೆ ಬಿದ್ದುಬಿಟ್ಟಿದೆ.
ಕಡೆ ಬಿದ್ದಿದೆ.
ಬರೀ 4 ವರ್ಷನಾ?
ಬರೀ 4.
4 ವರ್ಷಕ್ಕೆ ಕಡೆ ಬಿದ್ದುಬಿಡುತ್ತಾ?
ಇದು ಸ್ವಲ್ಪ 9 ತಿಂಗಳಾಗಿತ್ತು. 4 ವರ್ಷ, 4.5 ವರ್ಷ ಆಗಿರ್ಬೋದು ಅದು.
4 ವರ್ಷ ಆಗಿದೆ. ಹಾಂ. ಏನು ಹೆಸರಿಟ್ಟಿದ್ದೀರ ಅದಕ್ಕೆ?
ಕೃಷ್ಣ.
ಕೃಷ್ಣ ಅಂತ. ಹಾಂ ಹಾಂ. ಎಷ್ಟು ಹಸು ಮೇಲೆ ಹತ್ತಿರ್ಬೋದು ಸರ್ ಈಗ?
ಆಗಿದೆ, 1,000 ಆಗಿದೆ ಸರ್.
1000 ಮೇಲೆ ಲೆಕ್ಕ ಇದೆ. ಹ್ಞೂ. ಎಷ್ಟು ಚಾರ್ಜ್ ಮಾಡ್ತಾಯಿದ್ದೀರ ಅಲ್ಲಿ?
500 ರೂಪಾಯಿ ಚಾರ್ಜ್ ಮಾಡ್ತೀವಿ ಸರ್.
500 ರೂಪಾಯಿ. ಹಾಂ. ಹೆಂಗೆ ಸರ್ ನಿರ್ವಹಣೆ ತುಂಬ ಕಷ್ಟನಾ ಇದು ಬೀಜದೋರಿಗಳದ್ದು?
ಎಲ್ಲ ಎತ್ತಿದ್ರಿಂದ ಸ್ವಲ್ಪ ಕಷ್ಟ ಆಗ್ತಾ ಸ್ವಲ್ಪ ಏನೋ ಒಂದು ಕ್ರೇಜ್, ಒಳ್ಳೇದಾಗಲಿ.
ಹಾಂ, ಓಕೆ ಓಕೆ. ಹಾಂ, ನಿಮ್ಮ ಮನೇಲಿ ಹೆಂಗಸ್ರಿಗೆಲ್ಲ ಒಪ್ಕೊಂಡಿದ್ದೆ.
ಒಪ್ಕೊಂಡು
ಹಾಂ, ಬಟ್ ಬಿಡ್ಬೇಕಾದ್ರೆ ಇಬ್ಬರು ಬೇಕು.
ಇಬ್ಬರು ಬೇಕು, ಒಬ್ರ ಕೈಲಿ ಆಗಲ್ಲ.
ಹ್ಞೂ ಹ್ಞೂ. ಎಲ್ಲವರೆಗೂ 500 ರೂಪಾಯಿ ಚಾರ್ಜ್ ಮಾಡ್ತೀರಾ?
ಇಲ್ಲ ಇಲ್ಲ, HF 300, ಗಿರ್ರಿಗೆ 500, ಹಳ್ಳಿಕಾರಿಗೆ 500, ಇನ್ನು ಕೋಣಗಳಿಗೆಲ್ಲ ಮುರ್ರ ಎಲ್ಲ 500.
ಹಾಂ. ಹ್ಞೂ, ಓಕೆ. ಒಟ್ಟು ಎಷ್ಟು ಗೂಳಿಗಳು ಎಷ್ಟಿದೆ?
ಒಟ್ಟು ಒಂದು 8 ಗುಳಿಗಳಿದೆ ಸರ್.
8 ಗೂಳಿ. ಹಾಂ. ಹೆಂಗೆ ಸರ್ ಇದು ಹುಲ್ಲೆಲ್ಲ ಯಾವ್ದು ಕೊಡ್ತಿದ್ದೀರಾ ನೀವು?
ಎಲ್ಲ ಥರದ ಹುಲ್ಲು ಕೊಡ್ತೀವಿ. ಒಣಲ್ಲಿ ಡ್ರೈ ಫುಡ್ ಜಾಸ್ತಿ ಕೊಡ್ತೀವಿ.
ಹಾಂ, ನೆಲ್ಲುಲ್ಲು ರಾಗಿ ಹುಲ್ಲೆಲ್ಲ ಮಿಕ್ಸ್ ಮಾಡ್ತೀರಾ? ಹಾಂ ಹಾಂ. ಇವಾಗ ಇದಕ್ಕೆ ಸರ್ ಹಾಲು ಕೊಟ್ಟದ ಇಲ್ಲ ಅಲ್ಲ?
ಹಾಲು ಕೊಟ್ಟಿದ್ದು ಚಿಕ್ಕದ್ರಲ್ಲಿ 3 ವರ್ಷ ಕುಡಿಸಿದ್ವು ಹಾಲು ಬೆಣ್ಣೆ.
ಹಾಂ. ಹ್ಞೂ ಹ್ಞೂ.
ಈಗ ಮೊಟ್ಟೆ ಕೊಡ್ತಿದ್ವಿ, ಬೆಣ್ಣೆ ಕೊಡ್ತೀವಿ.
ಕೊಡ್ತಾಯಿದ್ದೀರಾ. ದಿನ ಎಷ್ಟು ಬರ್ಬೋದು ಸರ್ ಹಸುಗಳು?
ಎರಡು ಮೂರು ಬರ್ತದೆ.
ಬರುತ್ತೆ ಅಷ್ಟೇನಾ? ಹ್ಞೂ ಹ್ಞೂ. ನಿಮ್ಮ ಸುತ್ತಮುತ್ತ ಹಸುಗಳಿದೆಯಾ, ನಾಟಿ ಹಸುಗಳು?
ಇದೆ, ಸ್ವಲ್ಪ ಇದಾವೆ, ದೂರದಿಂದ ಬರ್ತಾರೆ, ತುಂಬ ದೂರದಿಂದ ಗಾಡೀಲಿ ಹಾಕಿ ಬರ್ತಾರೆ.
ಹಾಂ, ಬರ್ತಾರೆ. ಹ್ಞೂ.
ಎಲ್ಲ ಕರುಗಳು ಹುಟ್ಟುತ್ತಿದೆ.
ಕರು ಹುಟ್ಟಿದೆಯಾ ಚೆನ್ನಾಗೆ? ಹ್ಞೂ ಹ್ಞೂ. ಜಾಸ್ತಿ ಯಾವ್ದು ಸರ್, ಹೆಣ್ಗರುಗಳು ಹೊರ್ಗರುಗಳು?
ಓರಿ ಓರಿ ಹುಟ್ಟು
ಹೊರ್ಗರುಗಳು. ಕರು ಎಲ್ಲ ಸೇಲ್ ಮಾಡಿದ್ದೀರಾ?
ಮಾಡಿದ್ದು ಸರ್ 60ರಿಂದ 80 ಸಾವಿರವರೆಗೂ ಹೋಗಿದ್ದು ಒಂದು ಕರು.
ಕೊಟ್ಟಿದ್ದೀರಾ? ಹಾಂ. ಹಸುಗಳು ಇದೆ ನಿಮ್ಮ ಮನೇಲಿ. ತಮ್ಮ ಫೋನ್ ನಂಬರ್ ಹೇಳಿ ಸರ್.
8861 533 823.
ಹಾಂ, 823. ಮಂಜಯ್ಯ ಮಾಸ್ಟ್ರು.
ಹಾಂ, ಅರಕಲಗೂಡು, ಅರಕಲಗೂಡು.
ಯಾವ ಗ್ರಾಮ? ಅರ್ಕಲ್ಗೂಡ ಟೌನೇನಾ? ಅರಕಲ್ಗೂಡ ಟೌನು. ಓಕೆ. ನೀವು ತೊಗೊಂಡಾಗ ಎಷ್ಟಾಗಿತ್ತು ಸರ್ ಬೆಲೆ?
1.20 ಆಗಿತ್ತು ಸರ್ ಇದಕ್ಕೆ.
1.20 ಅವಲ್ಲ. ಹ್ಞೂ ಹ್ಞೂ ಹ್ಞೂ.
9 ತಿಂಗಳ ಕರೆಗೆ 1.20 ಆಗಿದೆ.
ಇದಕ್ಕೆ ಕೊಂಬೆಲ್ಲ ಮಾಡ್ಸಕ್ಕೆ ಬಿಟ್ಟಿಲ್ಲ ಅದು.
ಸ್ವಲ್ಪ ಹತ್ತು ತಗೊಳ್ಳಲ್ಲ.
ಗಲಾಟೆ. ಹಾಂ.
ನನಗೆ ಏನೋ ಮಾಡಿಬಿಡ್ತಾರೆ, ಇಂಜೆಕ್ಷನ್ ಮಾಡಿಬಿಡ್ತಾರೆ ಅಂತ ಭಯ.
ಹಾಂ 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 ಅದು ಮೂಗ್ದಾರ ಹರಿಯುತ್ತೆ ಅಂತ ಹಾಕಿದ್ದೀರಾ ಅದು ಪ್ಲಾಸ್ಟಿಕ್ದು?
ಹಾಂ, ಮೂಗ್ದ್ರ ಅದಕ್ಕೆ ನರ ಇದೆಯಲ್ಲ, ಹಿಂದೆ ಹೊಡೆದು ಬಿಡ್ತದೆ ನರಕ್ಕೆ. ನಾವು ನೈಟ್ ಆದಾಗ ಸ್ವಲ್ಪ ನೋವಾಗುತ್ತೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಅದಕ್ಕೆ ಅದು ಸಾಫ್ಟ್ ಇದೆಯಲ್ಲ.
ಹ್ಞೂ. ಯಾಕಂದರೆ ಕೆಲವು ಹೋರಿಗಳು ನೋಡ್ತೀವಿ, ಸೈಜ್ ಇದ್ದರೆ ಹಸು ಮೇಲೆ ಹತ್ತೋದಕ್ಕೆ ಸ್ವಲ್ಪ ಕಷ್ಟ. ಕೆಲವೊಂದು ಹೋರಿಗಳು ಮಾಡುತ್ತೆ.
ಇಲ್ಲ, ಇದು ಹಸು ತೊಂದರೆ ಮಾಡಲ್ಲ, ಹಸುಗೊಂಚೂರು ತೊಂದರೆ ಮಾಡಲ್ಲ.
ಹಾಂ ಹಾಂ. ಹ್ಞೂ
ನಿಮ್ಗೆ ಹಿಂದ್ಗಡೆ ಕಾಲ ಮೇಲೆ ಭಾರ ಬಿಟ್ಕೊಳತ್ತೆ.
ಹ್ಞೂ.
ಒಂದ್ ದಿವಸ ಇಲ್ಲಿ ಪಳಗ್ಬಿಟ್ಮೇಲೆ ಸರೋಗ್ಬಿಡ್ತದೆ. ಒಂದ್ ದಿವಸ ಪಳಗೊಂಟನೆ ಇದು.
ಹಾಂ. ಹ್ಞೂ ಹ್ಞೂ. ಎಷ್ಟು ಸರ್ ವ್ಯಾಪಾರ ಎಷ್ಟು ಹೇಳ್ತಾ ಇದ್ದೀರಾ?
3 ಲಕ್ಷ ಹೇಳ್ತೀವಿ ಸರ್.
3 ಲಕ್ಷ. ಹೆಚ್ಚು ಕಮ್ಮಿ ಕೊಟ್ಬಿಡ್ತೀರ?
ಹೆಚ್ಚು ಕಡೆ ಬಂದರೆ ಬಿಟ್ಬಿಟ್ಟು ಕೊಡ್ತೀನಿ ಸರ್. ಬರ್ತದೆ ಸರ್, ಒಂದು ಕನಿಷ್ಠ ಅಂದ್ರೆ ಒಂದು 500 ರೂಪಾಯಿ ಬರುತ್ತೆ, ಫುಲ್ ಅಲ್ದೇ.
ಹಾಂ, ಹೌದೌದು.
ಬರೀ ತಿಂಡಿಗೆ 500 ರೂಪಾಯಿ.
ಏನು ಸರ್ ಹುರುಳಿ ಎಲ್ಲ ಕೊಡ್ತಾಯಿದ್ದೀರಾ? ಹುರುಳಿ,
ಹುರುಳಿ ಕೊಡ್ತಿದ್ದೀವಿ ಸರ್, ಕೊಡ್ತೀವಿ, ರವೆ ಕೊಡ್ತೀವಿ, ರವೆ ಕೊಡ್ತೀವಿ, ಹುರುಳಿ ಕೊಡ್ತೀವಿ, ಹಾಂ, ಜೋಳ ಕೊಡ್ತೀವಿ, ಎಲ್ಲ ಐಟಮ್ ಕೊಡ್ತೀವಿ ಸರ್.
ರವೆ? ರವೆ ಕೊಡ್ತೀರಾ? ಜೋಳ
ಕಡಲೆ ಹಿಂಡಿ ಎಲ್ಲ.
ಮಿಕ್ಸ್ ಮಾಡಿ ಕೊಡ್ತೀರಾ ಒಂದೇ ಸಲ? ಹಾಂ, ಎರಡು ಟೈಮು ಹಾಕ್ಬೇಕಲ್ಲ ಬಾಳೆಹಣ್ಣು.
ಸ್ವಲ್ಪ ಬಾಳೆಹಣ್ಣೆಲ್ಲ ತಿನ್ನಿಸ್ತೀವಿ.
ಹಾಂ ಹಾಂ. ಇದು ಮೊದಲು ತಂದಾಗ ಬಣ್ಣ ಹಿಂಗೆ ಇತ್ತಾ, ಇನ್ನೂ ಚೇಂಜ್ ಆಗುತ್ತೆ ಇದು?
ಇಲ್ಲ ಸರ್, ಇದು ಫುಲ್ ಇದೇ ಇದ್ದಿದ್ದು.
ಅದೇ ಬಣ್ಣ.
ಈ ಸತಿ ಮಾತ್ರ ಇಲ್ಲಿ ಅಲ್ಲೇ ಎರಡು ಕಲರ್ ಆಗೋದು.
ಹಾಂ ಹಾಂ ಹಾಂ.
ಹೋದ್ ಸತಿ ಫುಲ್ ಇದೇ ಬಣ್ಣನೇ ಇದ್ದಿದ್ದು. ಇವಾಗ ತಿಂಡಿ ಮೇಲೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗೋದು. ಇದನ್ನೂ ಅಲ್ಲೂ
ಹ್ಞೂ ಹ್ಞೂ ಹ್ಞೂ
ಹಾಂ, ಮೂಡು ಉಂಟು, ಕೆಂದ ಬಂಡೆ ಬಿಡ್ತವೆ.
ಹ್ಞೂ.
ಆಮೇಲೆ ಬೇಗ ಮಡಿ ಐಟಮ್.
ಹಸುಗಳ ಜಾತಿ ಮೇಲೆ ಡಿಪೆಂಡ್ ಆಗುತ್ತಲ್ವಾ, ತಾಯಿ ಜಾತಿ ಮೇಲೆ.
ಕೆಲವು ಹಸು ಜಾತಿ ಮೇಲೆ ಹೋಯ್ತವೆ, ಕೆಲವು ಓರಿ ಮೇಲೆ ಬಿದ್ದುಬಿಡ್ತವೆ. ಓರಿ ಮೇಲೆ
ಇವಾಗ ಇದ್ರ ಸರ್ ಕೃಷ್ಣ ಅಂತ ಇಟ್ಟಿದ್ದೀರಾ?
ಕೃಷ್ಣ
ಹಾಂ. ಯಾವ ಊರಿಂದ ಬರ್ತಾರೆ ಸರ್ ಹಸುಗಳು ಹಚ್ಚಕ್ಕೆ?
ತುಂಬ ದೂರ ಬರ್ತವೆ ಸರ್, ಹಾಸನಿಂದ ಬರ್ತವೆ, ಜಾವಗಲ್ಲು, ಹಾಸನ,
ಹಾಂ, ಜಾವಗಲ್ ಅಲ್ಲಿಂದ. ಹಾಂ ಹಾಂ.
ಇದು ಕುಶಾಲನಗರದಿಂದಲೂ ಬರ್ತವೆ ಸರ್.
ಹ್ಞೂ, ಮಡಿಕೇರಿ ಸೈಡಿಂದ,
ಮತ್ತು ಈ ಕಡೆ ಇದು ಮೈಸೂರು ಡಿಸ್ಟಿಕ್ಕಿಂದಲೂ ಬರ್ತವೆ ಸರ್.
ಮೈಸೂರು. ಹ್ಞೂ ಹ್ಞೂ
500 ರೂಪಾಯಿ ಚಾರ್ಜ್ ಮಾಡಿದ್ವಿ.
ಹ್ಞೂ.
ಎಲ್ಲ ಟೆಂಪೋದಲ್ಲೇ ಯಾರು ನಡ್ಸ್ಕೊಂಬರಲ್ಲ, ಟೆಂಪೋ ಹಾಕೊಂಬರೋದೆ.
ಮಂಡ್ಯ ಸೈಡು, ಮಂಡ್ಯ ಕಡೆಯಿಂದನೂ. ಹ್ಞೂ ಹ್ಞೂ ಹ್ಞೂ.
ಟೆಂಪೋಗೆ ಹಾಕಿ ಬರ್ತವೆ.
ಬಟ್ ಬೇರೆ ಬೀಚ್ ದೊರೆಗಳಂತ ಇದೇ ರಾಶಿ ಇರೋದು ಈಗ ಹಳ್ಳಿಕಾರಲ್ಲಿ.
ಹಾಂ, ಇದ್ದಾರೆ.
ಹ್ಞೂ. ಗಿರ್ವರಿಗಳೆಲ್ಲ ಅಷ್ಟೊಂದು ರಾಶಿ ಇರಲ್ಲ. ನೀವು ಜೋಳ ಯಾವಾಗಲೂ ಕೊಡ್ತೀರಾ?
ಇಲ್ಲ, ಈಗ ಪಾಪ ಅವ್ರು ಕೊಟ್ಟಿದ್ರು ಪಕ್ಕದವರು, ತಿನ್ನಲಿ ಅಂತ.
ಹಾಂ, ಕೊಡಲಿ. ಓಕೆ.
ಜೋಳ ಯಾವಾಗಲೂ ಕೊಡ, ಹಸಿರು ಹಾಕಲ್ಲ ಸರ್, ಮೈ ಬರುತ್ತೆ, ಮೈ ಬರುತ್ತೆ, ಕರುಳು ದಪ್ಪ ಆಗುತ್ತೆ, ಹೊಟ್ಟೆ ದಪ್ಪ ಕಾಣಿಸುತ್ತೆ ಬಣ್ಣಕ್ಕೆ.
ಮೈ ಬರುತ್ತಾ? ಹ್ಞೂ. ಬಣ್ಣ ಕೆಡುತ್ತೆ ಅಂತಾರೆ. ಹಾಂ ಹಾಂ.
ಈಗ ಡ್ರೈ ಫುಡ್ ಆದರೆ ಸ್ವಲ್ಪ ಹೊಟ್ಟೆ ಚೆಕ್ ಆಗಿರ್ತದೆ.
ಹ್ಞೂ, ಚಿಕ್ಕ ಇರುತ್ತೆ. ಓಕೆ ಸರ್, ಅರ್ಕಲ್ಗಳಿಂದ ಬಂದರೆ ಎಷ್ಟು ದೂರ ಆಗುತ್ತೆ?
ಒಂದು ಕಿಲೋಮೀಟ್ರ್ ಆಗುತ್ತೆ.
ಒಂದು ಟೌನೇ. ಹಾಂ ಹಾಂ. ಅಂದರೆ ಹಾಸನ ಮೇಲೆ ಬಂದು ಬರಬೇಕಾ?
ಇಲ್ಲ, ಅರಕಲಗೂಡು, ಒಳಸ್ಬಿಟ್ಟು ಅರಕಲಗೂಡು,
ಒಳ್ಳೆ ನರಸೀಪುರ ಅರಕಲಗೂಡು ಮೇಲೆ.
ಹಾಸನಕ್ಕೆ ಹೋಗೋದು ಬೇಡ ಸರ್, ದೂರ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಬೆಂಗಳೂರಿಂದ ಎಷ್ಟು ದೂರ ಆಗುತ್ತೆ?
300 ಕಿಲೋಮೀಟ್ರ್ ಆಗುತ್ತೆ.
300 ಬೆಂಗಳೂರಿಂದ. ಓಕೆ, ಧನ್ಯವಾದ ಸರ್ ಮಾಹಿತಿಗೆ. Thank you.
ಹ್ಞೂ, ಓಕೆ ಸರ್, thank you.